ನಾನು ಊರಿಂದ ಏನೆಲ್ಲ ತಂದಿದ್ದೇನೆ ಅಂತ ಹೇಳಿ ಈ ವಿಡಿಯೋದಲ್ಲೇ ಕಂಟಿನ್ಯೂ ಆಗಿ ತೋರಿಸ್ತೇನೆ. ನೋಡಿ, ಊರಿದ್ದು ಚರ್ಮುರಿ ದುಬೈಯಲ್ಲಿ ಸಿಗ್ತದೆ. ಅನ್ನಿ ಕೂಡ ಹೋದ್ರು ಹುಡುಕ್ಲಿಕ್ಕೆ. ಈ ಅಕ್ಕ ಮತ್ತು ಭಾವ ನೋಡಿ. ಇವತ್ತು ಸನ್ನಿ ತುಂಬ ಸಪ್ಪೆ ಇದ್ದಾರೆ. ಇದ್ದೇನೆ. ನಾವು ಚಿಕ್ಕದಿರುವಾಗ ನಿಮ್ಗೆ ಗೊತ್ತುಂಟ, 1 ರೂಪಾಯಿಗೆ ನಾಲ್ಕು ಸಿಗ್ತಾ ಇತ್ತು ಇದು ಹುಳಿ ಅಲ್ಲ.
ಹ್ಯಾಂಗಿಂಗ್ ಗಾರ್ಡನ್ ಅಲ್ಲಿದ್ದೆ, ಈಗ ಮೆಜೆಸ್ಟಿಕ್ ಅಲ್ಲಿ ಬಂದಾಗ ಆಯ್ತು.
ನೆಕ್ಸ್ಟ್ ಬಂದಿದ್ದೇವೆ. ಆದರೆ ನಮ್ಮದೇ ಊರವರಿದ್ದಾರೆ, ಅವರಿಗೆ ಸ್ವಲ್ಪ ಪಾಯಿಂಟ್ ಸಿಗ್ತದೆ ಅಲ್ಲ? ಅವರು ಇದು ಮಾಡಿದರೆ, ಅವರಿಗೆ ಕೊಟ್ಟರೆ ಆರ್ಡ್ರ್, ಅವರಿಗೆ ಪಾಯಿಂಟ್ ಸಿಗ್ತದೆ. ಹಾಗೆ ನಾವು ನಮ್ಮ ಊರವರಲ್ಲ, ಹಾಗೆ ಫೋಕಸ್ ಮಾಡೋದು ಜಾಸ್ತಿ ಊರವರಿಗೆ. ಹಾಗೆ ಊರಿಂದ ಬಸಳೆ ತಂದಿದ್ವಿ ನೋಡಿ, ಫ್ರೆಶ್ ಬಸಳೆ.
ಮನೆಯಲ್ಲೇ ಆದದ್ದು.
ಮನೆಯಲ್ಲಿ ಅದು. Hi, hello, welcome back to ReshmaSunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆಲ್ಲ ಚಾಲರ್? ಸೊ ನಾವು ಫೈನಲಿ ನಿನ್ನೆ ಲ್ಯಾಂಡ್ ಆದ್ವಿ. ಹಾಗೆ ಇವಾಗ ನಾನು ಜಸ್ಟ್ ಹೊರಗಡೆ ಹೋಗುವ ಅಂತ ಹೇಳಿ, ಊರಲ್ಲಿದ್ವಿ ಅಲ್ಲ, ಹಾಗೆ ಇಲ್ಲಿ ಒಳಗೆ ಕೂತು ಕೂತು ಬೋರ್ ಅನ್ನಿಸ್ತಾ ಉಂಟು. ಸೊ ಹಾಗೆ ಹೊರಗಡೆ ಹೋಗುವ ಅಂತ ಹೇಳಿ ಹೊರಟಿದ್ದೇನೆ. ಸನ್ನಿ ಡ್ಯೂಟಿಗೆ ಹೋಗಿದ್ದಾರೆ. ಡ್ಯೂಟಿಯಿಂದ ಆನ್ the way ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿದರು. ಹಾಗೆ ಪಿಕ್ ಮಾಡ್ತೇನೆ ಅಂತ ಹೇಳಿದರು. ಸೊ ಹಾಗೆ ಹೋಗ್ತಾ ಇದ್ದೇನೆ ಕೆಳಗೆ. ಹಾಗೆ ನಾನು ಊರಿಂದ ಏನೆಲ್ಲ ತಂದಿದ್ದೇನೆ ಅಂತ ಹೇಳಿ ಈ ವಿಡಿಯೋದಲ್ಲೇ ಕಂಟಿನ್ಯೂ ಆಗಿ ತೋರಿಸ್ತೇನೆ. ಫಸ್ಟ್ ಸ್ವಲ್ಪ ಹೊರಗಡೆ ಹೋಗಿ ಮೈಂಡ್ ಫ್ರೆಶ್ ಮಾಡುವ ಅಂತ ಹೇಳಿ, ಆಮೇಲೆ ಬಂದು ನಾನು ನಿಮಗೆ ತೋರಿಸ್ತೇನೆ. ಓಕೆ, ಚಲೋ ಹೋಗುವ. ಸೊ ಡೋರ್ ಓಪನ್ ಆಯಿತು, ಗ್ರೌಂಡ್ ಫ್ಲೋರ್. ಓಕೆ, ನೋಡಿ ಹೇಗೆ ಕಾಣಿಸ್ತಿದ್ದೇನೆ? ಚೆನ್ನಾಗಿ ಕಾಣಿಸ್ತಿದ್ದೀನ? ಇದು ಮೀಶೋಯಿಂದ ಬೈ ಮಾಡಿರುವಂಥದ್ದು. ಸ್ವಲ್ಪ ಉಡಿ ಉಡಿಯಾಗಿದೆ, ಪರವಾಗಿಲ್ಲ. ಹಾಗೆ ಬನ್ನಿ. ಸನ್ನಿ ಬಂದರು. ಟೀಜಿ ಇಟ್ಕೊಂಡು ಕೂತಿದ್ದಾರೆ ನೋಡಿ. ಆಯ್ತಾ ಡ್ಯೂಟಿ? ಹೇಗಾಯ್ತು? ಖಲಾಸ್. ಖುಷಿಯಾಗಿದ್ದಾರೆ ನೋಡಿ.
Okay.
Okay.
ಸೊ ನೋಡಿ, ದುಬೈನ ತುಂಬ ಮಿಸ್ ಮಾಡ್ತಿದ್ದೆ ಕರಮ. ಇವಾಗ ನೋಡಿ, ಇವಾಗ ಪಾರ್ಕಿಂಗ್ ಮಾಮೂಲಿ ಪ್ಲೇಸ್ ಇದು ನಮ್ಮದು. ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ಇಲ್ಲಿ ಮ್ಯಾಂಗ್ಳೂರಿದ್ದು ಚರ್ಮುರಿ ಎಲ್ಲ ಸಿಗ್ತದೆ, ಚೆನ್ನಾಗಿರ್ತದೆ. ಹಾಗೆ ಚರ್ಮುರಿ ತಿನ್ನುವ, ಚರ್ಮುರಿ ತಿನ್ನುವಲ್ಲ? ಹಾಂ, ಚರ್ಮುರಿ ತಿನ್ನುವ. ಸೊ ನೋಡಿ, ಎಲ್ಲರೂ ಕರೀತಾರೆ, ಬಾಯ್ ಬಾಯ್, ಕಿದರ್ ಕಿದರ್ ಕಿದರ್.
ರಿಫಾಸ್ ಇಲ್ಲ, ಬರ್ತಾನ? ಬೇಜಾರಿಲ್ಲಲ್ಲ?
ಅಂತ ಹೇಳಿದ್ರೆ ನಮ್ಮದೇ ಊರವರಿದ್ದಾರೆ, ಅವರಿಗೆ ಸ್ವಲ್ಪ ಪಾಯಿಂಟ್ ಸಿಗ್ತದೆ ಅಲ್ಲ? ಅವರು ಇದು ಮಾಡಿದರೆ, ಅವರಿಗೆ ಕೊಟ್ಟರೆ ಆರ್ಡ್ರ್, ಅವರಿಗೆ ಪಾಯಿಂಟ್ ಸಿಗ್ತದೆ. ಹಾಗೆ ನಾವು ನಮ್ಮ ಊರವರಲ್ಲ, ಹಾಗೆ ಫೋಕಸ್ ಮಾಡೋದು ಜಾಸ್ತಿ ಊರವರಿಗೆ. ಸೊ ಇವರೇ ನಮ್ಮ ಊರಿನವರು.
ಭಾರಿ ಬಿಸಿ, ಭಾರಿ ಬಿಸಿ. Okay sir, thank you.
ಎಂತ ಅದೆಂತ?
ಬೆಚ್ಚ ಬೆಚ್ಚ ಚರ್ಮುರಿ.
ತೋರಿಸಿ ಸ್ವಲ್ಪ. ನೋಡಿ, ಊರಿದ್ದು ಚರ್ಮುರಿ ದುಬೈಯಲ್ಲಿ ಸಿಗ್ತದೆ. ಎಗ್ ಚರ್ಮುರಿ ಅಲ್ಲ, ಚೆನ್ನಾಗಿದೆಯಾ?
ನಾನು ಮನೆಯಲ್ಲಿ ಮಾಡಿದ ಹಾಗೆ ಉಂಟು.
ಆ, ನಂಗೊಂದು ದಿವಸ ಕೂಡ ಮಾಡಿಕೊಟ್ಟದ್ದು ಗೊತ್ತಿಲ್ಲ.
ಹೀಗೆ ಹೋಗುದಿಲ್ಲ ಅದು.
ಚೆನ್ನಾಗಿದೆ. ನನ್ನ ವಾಯ್ಸ್ ಇನ್ನೂ ಕೂಡ ಸರಿ ಆಗಲಿಲ್ಲ ಏನೋ. ಏನು ಮಿಸ್ಟರ್ ಸನ್ನಿ? ನಮಗೆ ಇಲ್ಲಿ ಎಲ್ಲನೂ ಸಿಗ್ತದೆ, ಊರಿದ್ದು ಎಂತ ಬೇಕಾದ್ರೂ ಸಿಗ್ತದೆ. ನೋಡಿ, ಚರ್ಮುರಿ ನೋಡಿ, ಮೊಟ್ಟೆ ಎಗ್ ಚರ್ಮುರಿ. ಚೆನ್ನಾಗಿದೆ. ಇವತ್ತು ಸನ್ನಿ ತುಂಬ ಸಪ್ಪೆ ಇದ್ದಾರೆ, ಯಾಕೆ?
ಹೆಂಡತಿ ಬಂದದಂತ.
ನನ್ನ ಫ್ರೀಡಮ್ ಎಲ್ಲ ಹೋಯ್ತು.
ಎಂತ ಫ್ರೀಡಮ್ ಹೋಯ್ತು ನಿಮ್ಮದು? ನಾನು ಬಂದದಂತ ಹೇಳಿ ಶಾ ಇನ್ನೆಲ್ಲಿಗೆ ಹೋಗುದು, ಎಂತ ಸುಳ್ಳು ಹೇಳುದು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಲ್ಲ? ಹ?
ಹ್ಯಾಂಗಿಂಗ್ ಗಾರ್ಡನ್ ಅಲ್ಲಿದ್ದೆ, ಈಗ ಮೆಜೆಸ್ಟಿಕ್ ಅಲ್ಲಿ ಬಂದಾಗ ಆಯ್ತು.
ಮುದುಡಿದ ತಾವರೆ ಥರ ನೋಡಿ ಕಾಣ್ತಿದ್ದಾರೆ ಹೇಗೆ ನೋಡಿ. ಓ, ಹಾಗೆ ಕಾಫಿ ಆರ್ಡರ್ ಮಾಡಿದ್ದಾರೆ. ನನಗೆ ಇಷ್ಟ ಇಲ್ಲ, ನಾನು ಕಾಫಿ, ಚಹಾ, ಮಿಲ್ಕ್ ಎಂತ ಕುಡಿಯೋದಿಲ್ಲ. ಕಾಫಿ ಕುಡಿತಾ ಇದ್ದಾರೆ. ಹೇಗಿದೆ ಕಾಫಿ?
ನಾನು ಮಾಡಿದ ಹಾಗೇನೆ ಉಂಟು.
ಎಲ್ಲ ಅವರು ಹೇಳುದು, ಎಂತ ಮಾಡಿದ್ರು ನಾನು ನೋಡಲಿಲ್ಲ ಇಷ್ಟವರೆಗೆ. ಈ ಅಕ್ಕ ಮತ್ತು ಮಾವ ನೋಡಿ. ಇವಾಗ ನಾವು ನೆಸ್ಟ್ಗೆ ಹೊರಟಿದ್ದೇವೆ. ನೆಸ್ಟೋ, ನೆಸ್ಟೋ.
ಒಂದಲ್ಲಿ.
ನೋಡಿ, ಕಾಣಿಸ್ತಿದ್ಯಾ ನೆಸ್ಟೋ? ಅಲ್ಲಿಗೆ ಹೋಗ್ತಾ ಇದ್ದೇವೆ. ಚಿಂದರ್ ಬಸ್ಲ. ಸೊ ನೆಸ್ಟೋಗೆ ಬಂದಿದ್ದೇವೆ ಇವಾಗ ಪಾರ್ಕಿಂಗ್. ಸೊ ನೆಕ್ಸ್ಟ್ ಬಂದಿದ್ದೇವೆ. ಇದ್ದೇನೆ. ನೋಡಿ, ನೆಸ್ಟೋದಲ್ಲಿ ಏನೆಲ್ಲ ಫ್ರೂಟ್ಸ್ ನೋಡಿ. ಆ್ಯಪಲ್, ಆ್ಯಪಲ್, ಆ್ಯಪಲ್. ಬಾಯ್ ನೋಡಿ ಏಕಾಲೆ.
Musk melon ಇದು. This is sweet melon. This is musk melon.
ನಮ್ಮದು ಕೊಕೊನೆಟ್, ಕೊಕೊನೆಟ್ ಬಾ.
ಇದು ಟೆಂಡರ್.
ಟೆಂಡರ್ ಕೊಕೊನೆಟ್ ನೋಡಿ.
ಶ್ರೀಲಂಕಾದ್ದು, ಇಂಡಿಯಾದಲ್ಲ.
ಇದು ಬೇಕು ಕೊಕೊನೆಟ್. ಕೊಕೊನೆಟ್ ಪಾಡು. ಆ ನೋಡಿ, ಇಂಡಿಯಾದ ಲಿಂಬೆ.
ಇದು ಸೌತ್ ಆಫ್ರಿಕಾ, ಇದು ಸೌತ್ ಆಫ್ರಿಕಾ.
ತೇನ ತೇನ ಆಯ್ತು. ನನ್ನ ಗಂಡ ಬೊಂಡ ತೆಗಿತಿದ್ದಾರೆ. ರೀಮಾ, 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 ನನ್ನ ಗಂಡ ಬೊಂಡ ತೆಗಿತಿದ್ದಾರೆ.
ಇದು ನೋಡಿ. Fresh chicken. Tomato ನೋಡಿ, ಇದು ಇರಾನಿದು tomato. Beans, chillies, watermelon, coriander leaves. ಹಾಂ, ಹ್ಞೂ. ಹಾಕಿ ನೋಡಿ ನೋಡಿ, ಇಲ್ಲಿ ಎಲ್ಲ ಸಿಗ್ತದೆ ಊರಿದ್ದು. ಕಾಲು ಬೀಳ್ತಾತಕ್ಕ ಬಜ್ಜಿಕ್ಕು. ಆಗ ಕನ್ನಡದ ಕಾಲು ಬೀಳ್ತಾತ.
ಅರಿವೆ ಸೊಪ್ಪು.
ಅರಿವೆ ಸೊಪ್ಪು, ಪಾಲಕ್ ಸೊಪ್ಪು,
ಮೆಂತ್ಲಿ.
ಎಲ್ಲ ಉಂಟು. ಆನಿಯನ್ಸ್, ಸಾರಿ, ಕಾಲಿಫ್ಲವರ್.
ಗೋಯೆ. ಕ್ಯಾಬೇಜ್ ಉಂಟು.
ವಿಚಾರ ಏನ್ ಬರ
ಕಾಲಿಫ್ಲವರ್.
ಬರ.
ಏಕೆ ಗುರು? ಅಕ್ಕ ಸ್ಪ್ರಿಂಗ್ ಆನಿಯನ್ ಅನ್ನು ಹುಡುಕ್ತಾ ಇದ್ದಾಳೆ, ಯಾವುದು ತೋರ ಉಂಟು ಅಂತ. ಇವಾಗ ಸನ್ನಿ ಕೂಡ ಹೋದ್ರು ಹುಡುಕ್ಲಿಕ್ಕೆ. ಸೊ ಬನಾನ ನೋಡಿ, ಗ್ರೇಪ್ಸ್. ಏಕ್ ಪುರ ಏಕ್ ಪುರ. ಹೇಗಿದೆ?
ಊರಿನ ಹಲಸಿನಕಾಯಿ.
ಊರಿನ ಹಲಸಿನಕಾಯಿ, ಹಲಸಿನ ಹಣ್ಣು ನೋಡಿ.
ರೂಪಾಯಿ, 13 ದಿರಾಮ್ಸ್ ಅಂದ್ರೆ ಎಷ್ಟಾಗ್ತದೆಯಾ?
ಊರಿದ್ದು ಹಲಸಿನ 13 ದಿರಮ್ಸ್. ಇದು ನೋಡಿ, ಬಾಳೆ ಎಲೆ, ಕಡಿಪತ್ತ ನೋಡಿ, ಬೇವಿನ ಸೊಪ್ಪು. ಇಲ್ಲಿ ಬಾ, ಇಲ್ಲಿ ಬಾ. ಹಂಗ ಹಂಗದೆ ನೋಡಿ, ಇದೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ. ಇದು ಟೊಮೆಟೊ, ನೆಲ್ಲಿಕಾಯಿ ನೋಡಿ.
ಇದು ನೋಡಿ, ಟೊಮೆಟೊಗೆ ಎಷ್ಟು ಅಂತ, 10 ದಿರಮ್. ಇಲ್ಲಿ ನೋಡಿ, ಬಸಳೆ ನೋಡಿ.
ಇದು ಬಂಗ್ಳೂರ್ ರೆಸಿಪಿ, ಇಂಡಿಯಾದಲ್ಲ.
ಇಂಡಿಯಾದಲ್ಲ ಅಲ್ಲ.
ಟೇಸ್ಟ್ ಇರುದಿಲ್ಲ ಅಷ್ಟು. ಬೇಬಿ ಕಾರ್ನ್ ಇದೆಲ್ಲ ಮನೆಗೆ ಹೋಗುದು, ಅಡಿಗೆ ಮಾಡುದು ಡೈರೆಕ್ಟ್. ತಿಂಡಿ ಎಲ್ಲ ಮಿಸ್ ಮಾಡುದಿಲ್ಲ, ಯಾಕಂದ್ರೆ ಎಲ್ಲ ಇಲ್ಲಿ ಇರ್ತದೆ. ಇಂಡಿಯಾದ್ದು ಬ್ರ್ಯಾಂಡ್ ಎಲ್ಲ ಇಲ್ಲಿ ಮಾರ್ಲಿಕ್ಕೆ ಇಟ್ಟಿರ್ತಾರೆ.
ನೋಡಿ.
ಇಂಡಿಯಾದವರು ಏನು ಮಿಸ್ ಮಾಡುದಿಲ್ಲ, ಯಾಕೆಂದ್ರೆ ಇಲ್ಲೆಲ್ಲ ಸಿಗ್ತದಲ್ಲ, ಹಾಗೆ ಮಿಸ್.
ಇಂಡಿಯಾದ ಎಳ್ಳುಂಡೆ ನೋಡಿ, ಇಂಡಿಯಾದ ಎಳ್ಳುಂಡೆ.
ನೋಡಿ ಇಲ್ಲಿ, ನೋಡ, ಸೋನ್ ಪಾಪಡಿ.
ನೋಡಿ, ಸೋನ್ ಪಪ್ಪಡಿ. ನಾವು ಕಾಲೇಜಲ್ಲಿ ಇರುವಾಗ ಪಾಸ್ ಆದರೆ, ಸ್ಕೂಲಲ್ಲೆಲ್ಲ ಇರುವಾಗ ಪಾಸ್ ಆದರೆ ಇದನ್ನೇ ಕೊಡ್ತಿದ್ದರು. ಬ್ರೆಡ್ ನೋಡಿ, ಚಿಪ್ಸ್, ಚಕ್ಕುಲಿ ಎಲ್ಲ ಉಂಟು. ಇಲ್ಲಿ ನೋಡಿ, ಕೇಕ್.
ಅಂತ ಆನಿವರ್ಸರಿ ದಿವಸ ಅದು ನಾಕ.
ಕೇಕ್ ನೋಡಿ, ವೆರೈಟಿ ವೆರೈಟಿ ಕೇಕ್ಸ್. ಇದು ಗೊತ್ತುಂಟಾ? ಜೇನುಗೂಡು. ಜೇನುಗೂಡು ಅಂತ ಕರೀತಾರೆ, ಮತ್ತೆ ನನಗೆ ಗೊತ್ತಿಲ್ಲ. ಚಿಕನ್ ನೋಡಿ. ಇದು ನೋಡಿ, ಕಾರ್ನ್.
ಬಟಾಣಿ ಇದೆ.
ಬಟಾಣಿ ಖಾಲ ಸಾಲ್ ನಕ ಬಟಾಣಿ ಗಂಚಾಕ್.
ಇಲ್ಲ ಇಲ್ಲ ಮಾಮ, ಇದು
ಚೂರು ಕಿತ್ತಾಗ.
ಏ ಹಾಕೋನೆ.
ನೋಡಿ, ಮಿಲ್ಕ್ ಮುಚ್ಚಲಾಗ್ತಿಲ್ಲ. ಮಿಲ್ಕ್ ನೋಡಿ.
ಇಲ್ಲ, ಗಂಡನ ಓಡಿಸ್ಕೊಂಡು ಬರ್ತಾರೆ.
ಕರ್ಡ್ ನನ್ನ ಫೇವ್ರೇಟ್. ಮೊದಲು ಫೇವ್ರೇಟ್ ಇತ್ತು, ಇವಾಗಿಲ್ಲ ಆಯ್ತಾ. ಜ್ಯೂಸ್, ಎಂಥ ಜ್ಯೂಸ್ ಬೇಕು? ಇದು ಇವರು ತೆಗೆದು ಕೊಡುದಿಲ್ಲ ಜ್ಯೂಸ್ ನನಗೆ.
ಇಲ್ಲ, ಇವಳಿಗೆ ಬ್ಯಾನ್.
ಅಸ ರೆಡಿಮೇಡ್ ಪರೋಟ ಎಲ್ಲ ಸಿಗ್ತದೆ ನೋಡಿ. ಚಪಾತಿ, ಬ್ಲ್ಯಾಕ್ ಸೇಮಿಗೆ. ಇದು ನೋಡಿ, ಏ ರಾಗಿ ಸೇಮಿಗೆ ಅಸ್ತ ನೋಡು, ಸೇಮಿಗೆ.
ಟೊಮೆಟೊ.
ಇದು ನೋಡಿ ಸೇಮಿಗೆ. ಇಲ್ಲಿ ಎಲ್ಲ ರೆಡಿಮೇಡ್ ಸಿಗ್ತದೆ. ಉಡುಪಿ.
ಚಟ್ನಿ ಮೆಲ್ತಾ, ಟೊಮೆಟೊ ಚಟ್ನಿ.
ಯಾವಾಗಾರ ಕರ್ತಾನೆ ನೋಡಿ. ಇದು ನೋಡಿ, ಇಡ್ಲಿ ಎಲ್ಲ ಮಾಡಲಿಕ್ಕೆ ಎಲ್ಲ ರೆಡಿಮೇಡ್ ಇಲ್ಲಿ ಸಿಗೋದು. ಹೋಗುದು, ಹಾಕುದು ಅಷ್ಟೇ ಕೆಲಸ, ಬೇರೆ ಎಂತ ಇಲ್ಲ. ವೆರೈಟಿ ಆಫ್ ಎಗ್ಸ್, ಎಷ್ಟು ಎಗ್ ಉಂಟು ನೋಡಿ. Variety variety egg, brown, white.
ನೋಡಿ, ये ಖಾಲೆ ಓ ये ಖಾಲೆ.
Something.
ಇಲ್ಲೊಂದು ಮೊಟ್ಟೆ ಇದೆ, ಅದು ಯಾವ್ದು ಮೊಟ್ಟೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Maggi Maggi Maggi. ಇಲ್ಲಿ ನೋಡಿ, ಆಯಿಲ್. ಮಸಾಲೆ ತೆಂತ ತಾಯಿ, ಮೈದಾ ಮೈದಾ. ಇಲ್ಲೆಲ್ಲ ಪೌಡರ್, ಚಿಲ್ಲಿ ಪೌಡರ್ಸ್ ಅದೆಲ್ಲ. ರೈಸ್, ಬಿರಿಯಾನಿ ರೈಸ್ ಹಂಗತ್ತಸ್ತ ಹಳಂಗ. ಇಲ್ಲಿ ನೋಡಿ, ತುಪ್ಪ, coconut oil. Video chocolates. Chocolates full. ಇದೆಲ್ಲ ಲಿಕ್ವಿಡ್ ಐಟಮ್ಸ್ ವಾಶ್ ಮಾಡಲಿಕ್ಕೆ. ಕಂಫರ್ಟೇಬಲ್ ಅಸ್ತ ಕಂಫರ್ಟ್. ಕೊಂಬನಾಗಿ ನೋಡಿ, 189. ಭಿತರ ನಮ್ಮ ಮನೆಯಲ್ಲಿ ಇದು ಪಾತ್ರೆ ಎಲ್ಲ ಉಂಟೆಲ್ಲ ಹಾಳಾಗಿದೆ, ಒಂದು ವರ್ಷ ಆಯ್ತಲ್ಲ. So, ಎಲ್ಲ ತೋರಿಸ್ತಾರೆ. ಇದೆಲ್ಲ ತಗೊಂಡ್ವಿ.
ಹೊಸ ನೆಂಟರು ಹೋದ್ರು.
ಹೌದು, ಒಂದು ನ್ಯೂ ಗೆಸ್ಟ್ ಬಂದ್ರು ಮನೆಯಲ್ಲಿ.
ಬರುದು ನೀವು ಗೆಸ್ಟ್ ಅಲ್ಲಿ ಬರೋದು ಗೆಸ್ಟ್.
ನ್ಯೂ ಎಲ್ಲ cream, body lotion, brush, paste ಇದೆಲ್ಲ ಇಂಡಿಯಾದಲ್ಲಿ ಸಿಗುವುದೇ, ಇಲ್ಲಿ ಸಿಗ್ತದೆ. ಡಾಬರ್ ರೆಡ್ ಪೇಸ್ಟ್ ಎಲ್ಲ ಉಂಟು. ಜಾನ್ಸನ್ ಬೇಬಿ ಉಂಟು. ಇಲ್ಲಿ ನೋಡಿ, ಹೇರ್ ಕಲರ್ಸ್. ಶಾಂಪೂ ಮತ್ತೆ ಸೋಪ್ ಆಯಿತು. ಇವಾಗ ಬಿಲ್ಲಿಂಗ್ ಆಗ್ತಾ ಉಂಟು.
ಪರವಾಗಿಲ್ಲ.
ಫ್ರೀ ಸಿಕ್ಕಿದ್ದಾ? ಯಾರು ಕೊಟ್ಟದ್ದು? ಸನ್ನಿ ಕೊಟ್ಟದ್ದ? ನಾನು ಅನ್ಕೊಂಡೆ ನೆಕ್ಸ್ಟ್ದವ್ರು ಕೊಟ್ಟದ ಅಂತ.
ಇವಾಗ ರೂಮಿಗೆ ಹೋಗ್ತಾ ಇದ್ದೇವೆ. ಸೊ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗೀತು. ಹಾಗೆ ನಾನು ನಿಮಗೆ ಆವಾಗಲೇ ಹೇಳಿದ್ದೆ, ಊರಿಂದ ಏನೆಲ್ಲ ತಂದಿದ್ದೆಲ್ಲ ತೋರಿಸ್ತೇನೆ ಅಂತ ಹೇಳಿ. ಹಾಗೆ ಇವಾಗ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತೇನೆ ಏನೆಲ್ಲ ಐಟಮ್ಸ್ ತಂದಿದ್ದೇನೆ ಅಂತ ಹೇಳಿ. ಓಕೆ, ಸೊ ಹಾಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಸ್ಟಾರ್ಟ್ ಮಾಡುವ. ಅದರದ್ದು ಕೋಲ್ಡ್ ರೊಟ್ಟಿ, ಕೋಲ್ಡ್ ರೊಟ್ಟಿ ತಂದಿದ್ದೆ. ಒಂದು ಕೋಲ್ಡ್ ರೊಟ್ಟಿ ಎಷ್ಟು ಪ್ಯಾಕೆಟ್ ಅಮ್ಮ ಹಾಕಿದ್ದಾರೆ, ಕೋಲ್ಡ್ ರೊಟ್ಟಿ ತಿನ್ನಿ ಅಂತ ಮಕ್ಕಳು. ಕೋಲ್ಡ್ ರೊಟ್ಟಿ ತಿನ್ನಿಡುವಲ್ಲ. ಹಾಗೆ ಎಳ್ಳುಂಡೆ, ಸನ್ನಿದು ಫೇವ್ರೇಟ್ ಎಳ್ಳುಂಡೆ. ಹಾಗೆ ಹಾಗೆ ಸ್ವಲ್ಪ ಸ್ವೀಟ್ಸ್ ತಂದಿದ್ದೇವೆ. ಫ್ರೆಶ್, ಅಲ್ಲಿ ಫ್ಯಾಕ್ಟರಿಯಲ್ಲಿ ಮಾಡುವಂಥದ್ದು, ಫ್ರೆಶ್ ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ. ಅದೆಲ್ಲ?
ಅಡಂ ಕುದ್ರು ಕಲ್ಲಪ್ಪು ಹತ್ರ.
ಅಲ್ಲಿ.
ಮಂಗಳೂರಲ್ಲಿ.
ಫ್ರೆಶ್ ಅಲ್ಲೇ ರೆಡಿ ಮಾಡಿ ಕೊಡೋದು ನಮಗೆ. ನೋಡಿ, ಸ್ವೀಟ್ಸ್ ಎಲ್ಲ ಮೈಸೂರು ಪಾಕ್ ಥರ, ಮೈಸೂರು ಪಾಕ್ ಹಾಗೆ. ನನಗೆ ಇಷ್ಟ ಇಲ್ಲ, ಅದು ಕೂಡ ತಂದಿದ್ದೇನೆ. ಹಾಗೆ ಹಾಗೆ ಅಲ್ಲಿಂದಲೇ ಚಿಪ್ಸ್ ಒಳ್ಳೆದಿದೆ. ಕೊಕೊನಟ್ ಆಯಿಲಲ್ಲಿ ಮಾಡೋದು ಅವರು, ಬೇರೆ ಯಾವುದು ಆಯಿಲ್ ಯೂಸ್ ಮಾಡೋದಿಲ್ಲ. ಫುಲ್ ಫುಲ್ ಕೊಕೊನಟ್ ಆಯಿಲಲ್ಲಿ ಮಾಡಿರೋದು ಚಿಪ್ಸ್. ಹಾಗೆ ಚಕ್ಕುಲಿ ಎಲ್ಲ ಅಲ್ಲಿಂದಲೇ.
ಮಸಾಲ ಚಕ್ಕುಲಿ.
ಆ?
ಮಸಾಲ ಚಕ್ಕುಲಿ.
ಅಲ್ಲ, ಟೊಮೆಟೊ ಚಕ್ಕುಲಿ ಇದು. ಟೊಮೆಟೊ ಮುರ್ಕು ಅಂತ ಹೇಳ್ತಾರೆ ಅದು. ಹಾಗೆ ಹಾಗೆ ನನ್ನ ಫೇವ್ರೇಟ್ ಒಂದು ತಂದಿದ್ದೇನೆ. ನಾವು ಚಿಕ್ಕದಿರುವಾಗ ನಿಮ್ಗೆ ಗೊತ್ತುಂಟ, 1 ರೂಪಾಯಿಗೆ ನಾಲ್ಕು ಸಿಗ್ತಾ ಇತ್ತು ಇದು ಹುಳಿ ಅಲ್ಲ. 1 ರೂಪಾಯಿಗೆ ನಾಲ್ಕು ಸಿಗ್ತಾ ಇತ್ತು. ಬಟ್ ಇವಾಗ ಒಂದಕ್ಕೆ 5 ರೂಪಾಯಿ. ಹಾಗೆ ಇದೊಂದು ಆಸೆ ಆಯಿತು ನೋಡುವಾಗ. ಎರಡು ಫ್ಲೇವರಲ್ಲಿ ಇತ್ತು, ಒಂದು ಇಂಬ್ಲಿ ಫ್ಲೇವರಲ್ಲಿ, ಮತ್ತೊಂದು ಎಂತ ಮ್ಯಾಂಗೋ ಫ್ಲೇವರ್ ಎಂಥದ್ದಿತ್ತು, ಮ್ಯಾಂಗೋ ಮತ್ತು ಚಿಲ್ಲಿ ಎಲ್ಲ ಹಾಕಿ ಅದು ಫ್ಲೇವರ್. ಸೊ ಇದೆರಡು ತಂದ್ವಿ. ಸ್ವಲ್ಪ 10 ತಂದಿದ್ದೆ, ಅದರಲ್ಲಿ ಮನೆಯಲ್ಲಿ ನೋಡುವಾಗ ನೋಡುವಾಗ ಆಸೆ ಆಗಿತ್ತು. ಇವಾಗ ಇಷ್ಟು ಉಳಿದಿದೆ. ಹಾಗೆ ಇದು ಜೇನುಗೂಡು, ಇದು ಕೂಡ ತಂದ್ವಿ. ಸಣ್ಣಿಗೆ ಇಷ್ಟ ಇದು. ಹಾಗೆ ಇದು ಕೂಡ ತಂದ್ವಿ, ಎರಡು ಪ್ಯಾಕೆಟ್. ನೆಕ್ಸ್ಟ್ ಕೇಕ್, ತುಂಬ ಟೇಸ್ಟ್.
ಗೀ ಕೇಕ್ ಅದು.
ಗೀ ಕೇಕ್.
ಅದು ಕೊಚ್ಚಿನ್ ಬೇಕರಿಯಿಂದ ತಂದದ್ದು ನಾವು.
ಚುಕ್ಕಿ ಇದೆಲ್ಲ ಉಂಟಲ್ಲ, ನಾವಿರುವಾಗ 50 ಪೈಸೆಗೆಲ್ಲ ಸಿಗ್ತಾ ಇತ್ತು. 50 ಪೈಸೆಗೆ, 1 ರೂಪಾಯಿಗೆ ಎರಡು ಸಿಗ್ತಾ ಇತ್ತು. ಇವಾಗ ಎಷ್ಟು ಗೊತ್ತುಂಟಾ? 150 ಗ್ರಾಮ್ಸಿಗೆ 45 ರೂಪಾಯಿ. ಹಾಗೆ ಇದು ಗ್ರೀನ್ ಚಕ್ಕುಲಿ. ಆಮೇಲೆ ಇದು ರೌಂಡ್ ಚಕ್ಕುಲಿ. ನೆಕ್ಸ್ಟ್ ಇದಿಷ್ಟು ತಿಂಡಿ ಆದರೆ ಸಾಟ್ ಸಣ್ಣಿಗೆ ಇಷ್ಟ ಅಂತೆ, ಹಾಗೆ ಸಾಟ್ ತಂದಿದ್ದೇನೆ. ಆಮೇಲೆ ರೀಮನ ಅತ್ತೆ ಕೊಟ್ಟರು ನನಗೆ ಮಸಾಲಾಸ್. ಇದು ಫಿಶ್ ಫ್ರೈ ಮಸಾಲ, ಹಾಗೆ ಚಿಕನ್ ಕಬಾಬ್ ಮಸಾಲ. ನೆಕ್ಸ್ಟ್ ಎಂಥದುಂಟು? ಇದು ಚಿಕನ್ ಮಸಾಲ. ನೆಕ್ಸ್ಟ್ ಚಿಕನ್ ಸುಕ್ಕ. ಆಮೇಲೆ ಇದೆಂತ? ಇದು ಕೂಡ ಫಿಶ್ ಫ್ರೈ ಮಸಾಲ ಎರಡು ತಂದಿದ್ದೆ, ಬೇಕಾಗ್ತದೆ ಅಂತೇಳಿ. ಜಾಸ್ತಿ ನಾವು ಫಿಶ್ ಫ್ರೈ ಮಸಾಲ ಮತ್ತು ಚಿಕನ್ ಕಬಾಬ್ ಮಸಾಲ ಜಾಸ್ತಿ ಯೂಸ್ ಮಾಡ್ತೇವೆ. ಹಾಗೆ ಚುಕ್ಕಿ, ಇದು ಇನ್ನೊಂದು ಚುಕ್ಕಿ, ಕಡಲೆ ಚುಕ್ಕಿ ಇದು. ಹಾಗೆ ಇದು ಚುಕ್ಕಿ. ನೆಕ್ಸ್ಟ್ ನೆಕ್ಸ್ಟ್ ಎಂತ? ಇದು ನೈಸ್ ಚುಕ್ಕಿ. ಹಾಗೆ ಮೀಶೋಯಿಂದ ಡ್ರೆಸ್ ಆರ್ಡರ್ ಮಾಡಿದ್ದೆ ಅದು. ಆಮೇಲೆ ನನಗೆ ಇದು ಇಷ್ಟ ಆಯಿತು, ಮೀಶೋ ಇದ್ದು ಇಯರಿಂಗ್ಸ್ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ, ಇದು ಇದು ಹಾಗೆ ಇದನ್ನು ಆರ್ಡರ್ ಮಾಡಿದ್ದೆ, ಬಂದಿದೆ. ನೆಕ್ಸ್ಟ್ ಊರಿಂದ ಕಡಿಪತ್ತ ಪೆಪ್ಪರ್ ಸೊಪ್ಪು ಕೂಡ ತಂದಿದ್ವಿ, ಫ್ರೆಶ್. ಹಾಗೆ ಒಳಚೆ ಬಜ್ಜಿ ತಂದಿದ್ವಿ, ಒಳಚೆ ಬಜ್ಜಿ, ಬಸಳೆ ಬಸಳೆ. ಹಾಗೆ ಊರಿಂದ ಬಸಳೆ ತಂದಿದ್ವಿ ನೋಡಿ, ಫ್ರೆಶ್ ಬಸಳೆ.
ಮನೆಯಲ್ಲೇ ಆದದ್ದು.
ಮನೆಯಲ್ಲಿ ಅದು. ಹಾಂ, ಇಲ್ಲಿ ನೋಡಿ, ಜಮ್ಮು ನೇರಳೆ. ಚಿಕನ್ ಊರಿದ್ದ ಕೋಳಿದ್ದು ಚಿಕನ್ ಸುಕ್ಕ ನಾನು ನಿಮಗೆ ತೋರಿಸ್ತೇನೆ. ಒಂದು ಇದಕ್ಕೆ ಹಾಕಿದ್ದೇವೆ ನೋಡಿ. ನೋಡಿ, ಇದು ಊರಿದ್ದು ಕೋಳಿದ್ದು ಚಿಕನ್ ಸುಕ್ಕ.
ತೆಂಗಿನ ತುರಿ.
ಹಾಗೆ ತೆಂಗಿನಕಾಯಿದು ತುರಿ ತಂದಿದ್ದೇವೆ ಊರಿಂದ. ಹೋಳಿಗೆ ತಂದಿದ್ವಿ, ಅದನ್ನು ತಿಂತಾ ಇದ್ದಾರೆ. ಹೋಳಿಗೆ ಮತ್ತು ತುಪ್ಪ ಕಾಂಬಿನೇಷನ್ ಸೂಪರ್ ಇರುತ್ತೆ. ಫ್ರೆಶ್ ಹೋಳಿಗೆ ಮಾಡಿದ ತುಪ್ಪ ಅಮ್ಮ ಕೊಟ್ಟರು, ಸನ್ನಿಯ ಅಮ್ಮ ಮನೆಯಲ್ಲೇ ಮಾಡಿದ್ದು. ಸೊ ಅದನ್ನು ತಂದೆ. ಆಮೇಲೆ ಆಲ್ಮೋಸ್ಟ್ ಡ್ರೆಸ್ ಸನ್ನಿ ತುಂಬ ಆರ್ಡ್ರ್ ಮಾಡಿದರು ಡ್ರೆಸ್ ಮಿಂತ್ರದಲ್ಲಿ, ಅದು ಕೂಡ ಇತ್ತು ತುಂಬ. ಹಾಗೆ ಅಷ್ಟು ತಂದ್ವಿ. ಟೋಟಲ್ 30 ಕೆಜಿ ಇತ್ತು. ನನ್ನದು 31 ಆಗಿತ್ತು, ಬಟ್ ಬಿಟ್ಟರು ಇಂಡಿಗೋದವರು. ಹಾಗೆ ಹ್ಯಾಂಡ್ ಬ್ಯಾಗ್ 7 ಕೆಜಿ. ಸೊ ಹಾಗೆ ಎಲ್ಲ ಐಟಮ್ಸ್ ತಂದ್ವಿ. ಸೊ ಖುಷಿ ಆಯಿತು, ಟ್ರಾವೆಲ್ ಕೂಡ ಚೆನ್ನಾಗಿತ್ತು. ಸೊ ಹಾಗೆ ಈ ವಿಡಿಯೋ ನಿಮಗೆ, ಹಾಗೆ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.